ದರ್ಶನ್ ತುಗುದೀಪ್ ರವರು ಇವತ್ತು ದೇವರಾಗ್ ಕಂಡಿದ್ದಾರೆ ಸಮಾಜದಲ್ಲಿ ಏನೇನು ಅನಿಷ್ಠಗಳಿತ್ತೋ ಆ ಅನಿಷ್ಠಗಳನ್ನೆಲ್ಲ ತೊಡೆದು ಹಾಕುವಂತ ಒಂದು ಸಂದೇಶವನ್ನ ಈ ಒಂದು ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ ಗೇಣಿದಾರ ವ್ಯವಸ್ಥೆ ಬಗ್ಗೆ ಭೂ ಸುಧಾರಣೆಯ ಬಗ್ಗೆ ತುಂಬಾ ಅದ್ಭುತವಾಗಿ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೆ ಡೈರೆಕ್ಟರ್ ಎಲ್ಲೂ ಸಹ ಸೋಲದ ರೀತಿಯಲ್ಲಿ ಫಿಲಮು ಯಾವುದೇ ಕಾರಣದಲ್ಲೂ ಎಲ್ಲೂ ಸಹ ಸ್ವಲ್ಪ ಮಟ್ಟಿಗೂ ಸಹ ಬೇಜಾರಾಗದ ರೀತಿಯಲ್ಲಿ ಈ ವ್ಯವಸ್ಥೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ ಲೋಪಗಳಾಗಿದೆ ಇದನ್ನ ತುಂಬಾ ಅದ್ಭುತವಾಗಿ ತೋರಿಸಿಕೊಟ್ಟಿದ್ದಾರೆ ರೈತರಿಗೆ ಬಹಳ ಒಳ್ಳೆ ಮೆಸೇಜ್ ಇದೆ ಸರ್ಕಾರ ಎಚ್ಚೆತ್ತುಗಳ ರೀತಿಯಲ್ಲಿ ಸಿನಿಮಾ ಮಾಡಿದ್ದಾರೆ ಅದಕ್ಕೆ ದರ್ಶನಿಗೆ ಒಂದು ಥ್ಯಾಂಕ್ಸ್ ರೈತರು ಹನ್ನೆರಡು ಸಾವಿರ ವರ್ಷಗಳಿಂದ ಎಷ್ಟು ಕಷ್ಟಪಡ್ತಾರೆ ಅವ್ರಿಗೆ ಎಂತೆಂತ ತೊಂದರೆಗಳನ್ನ ಕೊಡ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ಕೂಡ ಬಹಳ ಅದ್ಭುತವಾಗಿ ತೋರಿಸ್ಕೊಟ್ರು ಇಲ್ಲಿ ಇದೊಂದು ಅದ್ಭುತವಾದ ಚಿತ್ರ ವಿಭಿನ್ನ ಶೈಲಿಯಲ್ಲಿ ದರ್ಶನ್ ಅವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ ಚಿತ್ರತಂಡ ಕೂಡ ಒಳ್ಳೆ ಒಳ್ಳೆಯ ವಿಷಯ ಅವರಿಗೆ ಕರ್ನಾಟಕ ರಾಜ್ಯ ರೈಸಬೇಕು ಅನ್ನೋದು ತುಂಬ ಅಭಿನಂದಿಸಿದೆ ಇಡೀ ಚಿತ್ರತಂಡ ಬಹಳ ಯಶಸ್ವಿಯಾಗಿ ಸಮರ್ಪಕವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಈ ಪಿಕ್ಚರು ಸತದಿನೋತ್ಸವ ದಿನೋತ್ಸವ ಆಚರಿಸಲಿ ಅಥವಾ ಒಂದು ವರ್ಷನೆ ನಡೀಲಿ ಅಂತ ರೈತರ ಪರವಾಗಿ ಕೇಳ್ತಾ ಇದ್ರು ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ